ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಪರಮ ಪೂಜ್ಯ ಮಹಾಯೋಗಿ ಹಾರಕೂಡದ ಸದ್ಗುರು ಚನ್ನಬಸವ ಶಿವಯೋಗಿಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ವಂದಿಸಿ, ಜಗರಾಜ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರಾಗಿರುವಂತಹ ಮಹಾದೇವಲಿಂಗವನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಗ್ರಾಮಕ್ಕೆ ಭಕ್ತಿಯ ಪರಂಪರೆಯನ್ನು ಸ್ಥಾಪಿಸಿರುವಂತಹ ಶರಣ ಕರಬಸಪ್ಪನವರನ್ನು ಸ್ಮರಿಸಿ, ಆ ಒಂದು ಮಠಕ್ಕೆ ಪೀಠಕ್ಕೆ ಅಧಿಪತಿಗಳಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಪರಮ ಪೂಜ್ಯರು ಆತ್ಮೀಯರು ಆಗಿರುವಂತಹ ಪ್ರಭುಲಿಂಗ ಮಹಾಸ್ವಾಮೀಜಿಯವರ ದಿವ್ಯ ಪಾದಕ್ಕೆ ವಂದಿಸಿ, ಇಂದಿನ 687ನೇ ತುಲಾಭಾರ ಹಾಗೂ ಗುರುವಂದನೆಯ ಪವಿತ್ರ ಸಮಾರಂಭಕ್ಕೆ ಪ್ರೀತಿ ಭಕ್ತಿ ವಿಶ್ವಾಸ ನಂಬಿಕೆಯಿಂದ ಆಗಮಿಸಿರುವಂತಹ ಮತ್ತು ತನು ಮನ ಧನದಿಂದ ಸೇವೆಯನ್ನು ಮತ್ತು ಲೆಂಗಟಿ ಗ್ರಾಮದ ಸಮಸ್ತ ಭಕ್ತಾದಿಗಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಮಹಾದೇವನ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳು. ಈ ಪವಿತ್ರ ಸಂದರ್ಭದಲ್ಲಿ ಆಗಮಿಸಿ ಸಂಗೀತ ಸುಧೆಯನ್ನು ನೀಡಿರುವಂತಹ ಎಲ್ಲ ಸಂಗೀತ ಕಲಾವಿದರೇ, ಅನುಭಾವಿಗಳೇ, ಮಾತೆಯರೇ, ಮಕ್ಕಳೇ, ತಾವೆಲ್ಲರೂ ಕೂಡ ಪ್ರೀತಿ ಭಕ್ತಿ ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಪ್ರತಿ ವರ್ಷದ ಜಾತ್ರಾ ಮಹೋತ್ಸವಕ್ಕೆ ತಾವೆಲ್ಲರೂ ಕೂಡ ನಮ್ಮನ್ನು ಪ್ರೀತಿಯಿಂದ ಬರಮಾಡಿಕೊಳ್ತಾ ಇದ್ದೀರಿ. ಅಷ್ಟೇ ಪ್ರೀತಿ ಭಕ್ತಿಯಿಂದ ಹಾರಕೂಡ ಮಠಕ್ಕೆ ಆಗಮಿಸಿ ಸೇವೆಯನ್ನು ಕೂಡ ಸಲ್ಲಿಸ್ತಾ ಇದ್ದೀರಿ. ಆದರೆ ವಿಶೇಷವಾಗಿ ನಮ್ಮ ಲೆಂಗಟಿ ಗ್ರಾಮದ ಎಲ್ಲ ಭಕ್ತಾದಿಗಳು ಮೇ 21ನೇ ತಾರೀಕಿನಂದು ನಡೆದಿರುವಂತಹ ಒಂದು ಘಟನೆ, ಅದು ಒಂದು ಅತ್ಯಂತ ಖೇದಕರವಾಗಿರುವಂತಹ ಘಟನೆ. ಆ ಘಟನೆಯಿಂದ ನಮ್ಮ ಪೂಜ್ಯರು ಪಾರಾಗಿ ಬಂದಿದ್ದಾರಲ್ಲ ಎನ್ನುವ ಸಂತೋಷದಿಂದ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಯಾಕೆಂದರೆ ಎಲ್ಲಿ ಸದ್ಗುರುವಿನ ಕೃಪೆ ಇರ್ತಾ ಇದೆ, ದೇವರ ಆಶೀರ್ವಾದ ಇರ್ತಾ ಇದೆ, ಯಾವ ವ್ಯಕ್ತಿ ಪುಣ್ಯ ಕಾರ್ಯಗಳನ್ನು ಸತ್ಕಾರ್ಯಗಳನ್ನು ಸದಾಕಾಲ ತನು ಮನ ಧನದಿಂದ ಮಾಡ್ತಾ ಇದ್ದಾರಲ್ಲ, ಅಂಥವರಿಗೆ ಎಂಥದೇ ಕಷ್ಟ ಬಂದರೂ ಕೂಡ ದೂರ ಆಗ್ತದೆ ಅನ್ನೋದಕ್ಕೆ ನಮ್ಮ ಘಟನೆ ಸಾಕ್ಷಿ ಅನ್ನುವಂಥ ಮಾತನ್ನು ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ತಾವೆಲ್ಲ ಅನುಭಾವಿಗಳು ಇವತ್ತಿನ ಈ ಸಭೆಯನ್ನು ನೋಡಿದಾಗ, ಯಾಕಂದ್ರೆ ಬಹಳ ಕಡೆ ತುಲಾಭಾರ ಮಾಡಿದಾಗ ನಾವು ಬರೇ ದರ್ಶನ ಮತ್ತು ಆಶೀರ್ವಾದ ಅಷ್ಟೇ ಮಾಡಿದ್ದೀವಿ. ಆದ್ರೆ ನಮ್ಮ ಇಲ್ಲಿ ಶಿವಕುಮಾರ್ ತೇಗಳೆಯರ ಅವ್ರು ಯಾವಾಗಲೂ ವಿಚಾರ ಮಾಡ್ತಿರ್ತಾರೆ ಎಲ್ಲ ನಮ್ಮ ಕಟ್ಟಪ್ಪ ಅವರೆಲ್ಲ, ಅಪ್ಪವ್ರ ದರ್ಶನ ನಮಗೆ ಎಲ್ಲಿ ಆಗ್ತದೆ ರೀ, ಅಮಾಸಿಗೆ ಹೋಗಿ ದರ್ಶನ ಮಾಡ್ತೇವೆ, ಅದು ನಮಗೆ ಮುಖ್ಯವಾಗಿ ಆಶೀರ್ವಚನ ಬೇಕು, ಆಶೀರ್ವಚನ ಅಂತಾರೆ. ಯಾಕೆಂದ್ರೆ ಈ ಮಾತನ್ನು ಇಲ್ಲಿ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ಕೆಲವು ಜನ ಕೆಲವು ವಿಷಯಕ್ಕಾಗಿ ಪ್ರೀತಿಯಿಂದ ಬಯಸ್ತಾ ಇರ್ತಾರೆ, ಪ್ರಿಯರಿರ್ತಾರೆ. ಪ್ರಿಯರು ಕೆಲವರು ಹೆಂಗಿರ್ತಾರೆ ಅಂದ್ರೆ ಪತ್ನಿ ಪ್ರಿಯರು ಇರ್ತಾರೆ. ಕೆಲವರು ಪತ್ನಿ ಪ್ರಿಯರು ಅಂದ್ರೆ ಬರೀ ಹೆಂಡತಿ ಮೇಲೆ ಮಾಯ ಇರ್ತದೆ, ಅವು 1 ಕಿಲೋಮೀಟರ್ ದೂರ ಇರ್ತಾರೆ, ಅವ್ರು. ಇಲ್ಲಿ ಯಾರು ಅಲ್ಲಿ ಆ ಕಡೆ ಬರ್ತಾರೆ, ಲೇಟ್ದಾಗಲ್ಲ. ಪತ್ನಿ ಪ್ರಿಯರು ಕೆಲವರು ಇರ್ತಾರೆ. ಕೆಲವರು ಭೋಜನ ಪ್ರಿಯರು, ಸರಿಯಾಗಿ ಒಂದು 5-6 ಹೋಳಿಗೆ ಊಟಕ್ಕೆ ನೀಡಿದ್ರು ಸಾಕು, ಆನಂದ ಮಾಡಿ ಬರ್ತಾರೆ ಭೋಜನ ಪ್ರಿಯರು. ಕೆಲವರು ಏನಂದ್ರೆ ನಮಸ್ಕಾರ ಪ್ರಿಯರು, ಅವ್ರು ಬರೀ ಹೊಗಳೋದು ಮಾಡಬೇಕು, ಅದಕ್ಕೆ ಪ್ರೀತಿಯಿಂದ ಇರ್ತಾರೆ. ಕೆಲವರು ಹಣದ ಪ್ರಿಯರು ಇರ್ತಾರೆ. ಮನ್ಯಾಗ ಅಲಮರಿದಾಗ ಒಂದು 5 ಲಕ್ಷ ರೂಪಾಯಿ ಇದ್ದರೆ ಅವ್ರಿಗೆ ನಿದ್ದೆ ಹತ್ತದು, ಮನ್ಯಾಗ ರೊಕ್ಕ ಇದ್ರೆ ನಿದ್ರೆ ಹತ್ತುವುದಿಲ್ಲ, ಅಂಥ ಪ್ರಿಯರು ಇರ್ತಾ ಇದ್ದಾರೆ. ಆದರೆ ಲೆಂಗಟಿ ಗ್ರಾಮದ ಸದ್ಭಕ್ತಾದಿಗಳು ಯಾವ ಪ್ರಿಯರಂದ್ರೆ, ಪ್ರವಚನದ ಪ್ರಿಯರಲ್ಲಿ ಯಾರಾದರೂ ಸದ್ಭಕ್ತಾದಿಗಳು ಸೇರ್ತಾ ಇದ್ರೆ ಅದು ಲೆಂಗಟಿ ಗ್ರಾಮದ ಸದ್ಭಕ್ತಾದಿಗಳು ಸೇರ್ತಾ ಇದ್ದಾರೆ ಎನ್ನುವಂಥ ಮಾತನ್ನು ಬಹಳ ವಿಶ್ವಾಸದಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲಿ ಆತ್ಮೀಯರಾಗಿರ್ತಕ್ಕಂಥ ಎಲ್ಲ ಸದ್ಭಕ್ತಾದಿಗಳು ಯಾರೇ ಮಹಾತ್ಮರಿರಲಿ, ಅನುಭಾವಿಗಳಿರಲಿ, ಚಿಂತಕರಿರಲಿ, ಅವರೆಲ್ಲ ಪ್ರವಚನವನ್ನು ಕೇಳಬೇಕು, ಜ್ಞಾನದ ಸುಧೆಯನ್ನು ಕೇಳಬೇಕೆನ್ನುವಂಥ. ಹೆಂಗ ದೇಹಕ್ಕೆ ಅನ್ನ ಇದ್ರೆ ಈ ದೇಹ ಬದುಕ್ತಾ ಇದೆ, ಈ ದೇಹಕ್ಕೆ ಅನ್ನ ಇದ್ರೆ ಮಾತ್ರ, ಅನ್ನ ನೀರಿದ್ರೆ ಹೆಂಗೆ ದೇಹ ಬದುಕ್ತಾ ಇದೆಯಲ್ಲ, ಅದೇ ರೀತಿಯಲ್ಲಿ ನಮ್ಮ ಮನಸ್ಸಿಗೆ ಶಾಂತಿ, ಸೌಹಾರ್ದತೆ ಎಲ್ಲ ಸಿಗಬೇಕಾದ್ರೆ ಅದು ಮಹಾತ್ಮರ ಪ್ರವಚನದಿಂದ ಮಾತ್ರ ಸಾಧ್ಯ ಎನ್ನುವಂಥ ಮಾತನ್ನು ನೀವೆಲ್ಲ ಬಹಳ ಅರ್ಥವತ್ತಾಗಿ ಅರ್ಥ ಮಾಡ್ಕೊಂಡಿರಿ ಅನ್ನುವಂಥ ವಿಶ್ವಾಸ ನಮಗಿದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಗ್ರಾಮದಲ್ಲಿ ಮಹಾನ್ ಚೈತನ್ಯ ಮೂರ್ತಿಯಾಗಿರುವಂತಹ ಮಹಾದೇವನ ಜ್ಯೋತಿರ್ಲಿಂಗ ಇಲ್ಲಿದೆ. 12 ಜ್ಯೋತಿರ್ಲಿಂಗ ಎಲ್ಲಿದೆ ಅಂದ್ರೆ ನಮ್ಮ ಭಾಗದಲ್ಲಿ ಅನೇಕ ಕಡೆಗಳಲ್ಲಿ ಇರಬಹುದು. ಹಾರಕೂಡದಲ್ಲಿ 12 ಜ್ಯೋತಿರ್ಲಿಂಗ ಇದೆ, ಮತ್ತು ಶಿರ್ಗಾಪುರದಲ್ಲಿ 12 ಜ್ಯೋತಿರ್ಲಿಂಗ ಇದೆ, ಅನೇಕ ಕಡೆಗಳಲ್ಲಿದೆ. ಆದರೆ ಆರಾಧ್ಯ ಕೇಂದ್ರವಾಗಿ, ಎಲ್ಲ ಭಕ್ತರ ಆರಾಧ್ಯ ಕೇಂದ್ರವಾಗಿ ಸರ್ವರಿಗೆ ಸದಾಕಾಲ ಆಶೀರ್ವಾದ ನೀಡುತ್ತಿರುವಂತಹ ಮಹಾಶಕ್ತಿ ಎಲ್ಲಿಯಾದರೂ ಇದ್ರೆ ಅದು ಮಹಾದೇವರ ಲಿಂಗ, ಮಹಾದೇವರ ಲಿಂಗ, ಜ್ಯೋತಿರ್ಲಿಂಗ ಅನ್ನುವಂಥ ಮಾತನ್ನು ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಯಾಕೆಂದರೆ ಇದಕ್ಕೊಂದು ಅರ್ಥ ಇದೆ. ಪರಮಾತ್ಮನನ್ನು ನಾವು ಯಾವ ರೂಪದಲ್ಲಿ ಕಾಣಬೇಕು, ಶಿವನಿಗೆ ಮಹಾದೇವರಿಗೆ ಎಂಥ ಒಂದು ಶಕ್ತಿ ಇದೆ ಅನ್ನುವಂಥ ಮಾತನ್ನು ಸಂಸ್ಕೃತಕಾರರು ತಮ್ಮ ಲಿಖಿತ ರೂಪದಲ್ಲಿ ಬರೀತಾರೆ. ಸಪ್ತಕೋಟಿಷು ಮಂತ್ರೇಶು ಮಂತ್ರ ಪಂಚಾಕ್ಷರೋ ಮಹಾನ್ ಬ್ರಹ್ಮ ವಿಷ್ಣಾದಿ ದೇವೇಶು ಯಥಾ ಶಂಭುರ್ ಮಹತ್ತರ, ಯಥಾ ಶಂಭುರ್ ಮಹತ್ತರ.
ಈ ಶ್ಲೋಕದ ಅರ್ಥ ಏನಂದ್ರೆ, ಈ ಜಗತ್ತಿನಲ್ಲಿ ನಮ್ಮ ದೇಶದಲ್ಲಿ ಒಂದು ಮಂತ್ರ ಎರಡು ಮಂತ್ರ ಅಲ್ಲ, 7 ಕೋಟಿ ಮಂತ್ರಗಳಿವೆ. 7 ಕೋಟಿ ಮಂತ್ರ, 7 ಕೋಟಿ ದೇವತೆಗಳ ಮಂತ್ರ ಇವೆ. 7 ಕೋಟಿ ದೇವತೆಗಳ ಮಂತ್ರದಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವಂತಹ, ಬಲಿಷ್ಠವಾಗಿರುವಂತಹ, ಆಶೀರ್ವಾದ ಕೊಡುವಂತಹ ಮಂತ್ರ ಯಾವುದಾದ್ರೂ ಇದ್ರೆ ಅದು ಮಹಾದೇವರ ಮಂತ್ರ, ಶಿವನ ಮಂತ್ರ, ಶಿವನ ಮಂತ್ರ ಅಂತ ಹೇಳ್ತಾರೆ. ಸಪ್ತಕೋಟಿ ಮಂತ್ರೇಶು ಮಂತ್ರ ಪಂಚಾಕ್ಷರ ಮಹಾನ್ ಬ್ರಹ್ಮ ವಿಷ್ಣಾದಿ ದೇವೇಶು ಯಥಾ ಶಂಭುರಂದ್ರೆ ಪರಮಾತ್ಮನ ಮಂತ್ರ, ಮಹಾದೇವರ ಮಂತ್ರ ಶ್ರೇಷ್ಠವಾಗಿರುವಂತಹ ಮಂತ್ರ ಇದೆ. ಅಂಥ ಪರಮಾತ್ಮನನ್ನ ಅವನ ಸಾಕಾರ ರೂಪವಾಗಿರ್ತಕ್ಕಂಥ ಸ್ವರೂಪವನ್ನೇ ಇವತ್ತ ಲೆಂಗಟಿ ಗ್ರಾಮದಲ್ಲಿ ಇದೆ ಅನ್ನುವಂಥ ಮಾತನ್ನು ತಾವೆಲ್ಲರೂ ಕೂಡ ಅರ್ಥೈಸಿಕೊಂಡಿದ್ದೀರಿ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿ, ನೀವೆಲ್ಲರೂ ಕೂಡ ಪ್ರತಿನಿತ್ಯ ಶಿವನ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದೀರಿ. ಹಾಗಾದರೆ ನಿಜವಾಗಿ ಪರಮಾತ್ಮನ ಕೃಪೆ, ಶಿವನ ಕೃಪೆ, ದೇವರ ಆಶೀರ್ವಾದ ಯಾರಿಗೆ ಆಗ್ತಾ ಇದೆ, ಎಲ್ಲಿ ಆಗ್ತಾ ಇದೆ ಅಂತ ಕೇಳಿದಾಗ ರಾಮಕೃಷ್ಣ ಪರಮಹಂಸರ ಸಂಸ್ಥಾನದಲ್ಲಿರುವಂಥ ಅನುಭಾವಿಗಳು ಒಂದು ಶ್ಲೋಕ ಬರೀತಾರೆ. ಬಹಳ ಸುಂದರವಾದಂತಹ ಶ್ಲೋಕ, ವಚನ ವೇದ ಅಂತ ಬರ್ತಾರೆ ಅವರು. ವಚನ ವೇದದಲ್ಲಿ ಒಂದು ಶ್ಲೋಕ ಬರ್ತದೆ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ನಿಜವಾಗಿ ದೇವರು ಎಲ್ಲಿ ಇದ್ದಾನೆ, ನೀ ಹೆಂಗೆ ತಿಳ್ಕೋಬೇಕೆನ್ನುವಂಥ ಮಾತನ್ನು ಅವರು ಬಹಳ ಅರ್ಥವತ್ತಾಗಿ ಹೇಳ್ತಾ ಇದ್ದಾರೆ. ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನೆ. ಬಹಳ ಚಂದ ಹೇಳ್ತಾರೆ. ಪರಮಾತ್ಮನನ್ನು ಎಲ್ಲಿ ಹುಡುಕ್ತಾ ಇದ್ದಪ್ಪ ಕಿಂಕರ, ಭಕ್ತ ಭಕ್ತ ಅಂತ ಕೇಳ್ತಾ ಇದ್ದಾರೆ. ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನೇ, ನಿನ್ನ ಬಳಿಯೇ ನಾನು ವಾಸಿಸಿರುವೆ. ನಾನು ಚರ್ಮದೊಳಗಿಲ್ಲ, ರೋಮದೊಳಗಿಲ್ಲ, ಅಸ್ಥಿಯಲು ಮಾಂಸದಲ್ಲೂ ಹುದುಗಿಕೊಂಡಿಲ್ಲ, ಗುಡಿ ಮಸೀದಿಯೊಳಗಿಲ್ಲ, ದ್ವಾರಕೆ ಅಯೋಧ್ಯೆಯಳು ದೊರೆಯವನಲ್ಲ, ಸನ್ಯಾಸದೊಳಗಿಲ್ಲ, ವೈರಾಗ್ಯದೊಳಗಿಲ್ಲ, ಯೋಗಾದಿ ಸಿದ್ಧಿಗೂ ದೂರ ನಾನು. ಆದರೆ ಎಲ್ಲಿರ್ತಾನೆ ಪರಮಾತ್ಮ ಅಂದ್ರೆ, ಶ್ರದ್ಧೆಯಲ್ಲಿರುವುದು ಅಲ್ಲಿ ದೊರೆಯುವೆ ನಾನು, ನನಗಾಗಿ ಹುಡುಕಿದರೆ ದೊರೆವೆ ನಾನು, ದೊರೆವೆ ನಾನು ಎನ್ನುವಂಥ ಮಾತನ್ನ ವಚನ ವೇದದಲ್ಲಿ ಮಹಾತ್ಮರು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಪರಮಾತ್ಮನನ್ನ, ಪರಶಿವನನ್ನ, ದೇವರನ್ನ ನೀವು ಎಲ್ಲಿ ಕುಂತು ಧ್ಯಾನ ಮಾಡಿದ್ರೂ ಕೂಡ ಆತನ ಆಶೀರ್ವಾದ ಆಗ್ತಾ ಇದೆ. ನಡೆದಂತಹ ಒಂದು ತಿಂಗಳಲ್ಲಿ ನಡೆದಂತಹ ಸತ್ಯವಾದಂತಹ ಒಂದು ಘಟನೆಯನ್ನು ಹೇಳ್ತಾ ಇದ್ದೀನಿ. ಪರಮಾತ್ಮನನ್ನ, ಗುರುವಿನನ್ನ ಧ್ಯಾನ ಮಾಡಿದ್ರೆ ಏನು ಆಗ್ತಾ ಇದೆ ಅನ್ನುವಂಥ ಮಾತನ್ನು ನಡೆದ ಘಟನೆಯನ್ನು ಹೇಳ್ತಾ ಇದ್ದೀನಿ. ಈಗ ಹಾರಕೂಡ ಮುತ್ತೆಯವರ ಶಿಖರವನ್ನು ನೀವೆಲ್ಲ ನೋಡಿರಿ, ಕೆಳ ಗರ್ಭಗುಡಿ ನೋಡಿರಿ, ಮುತ್ತೆಯವರ ಸಮಾಧಿ ನೋಡಿರಿ, ಸೋಮವಾರಕ್ಕೊಮ್ಮೆ ಅಮಾವಾಸ್ಯೆಗೆ ಹೋಗಿ ದರ್ಶನ ಮಾಡ್ತೀರಿ, ಜಾತ್ರೆಗೆ ಹೋಗ್ತೀರಿ. ಆದ್ರೆ 50,000 ಕಿಲೋಮೀಟರ್, 50,000 ಕಿಲೋಮೀಟರ್ ಅಮೇರಿಕಾ ದೇಶ, ಅಮೇರಿಕಾ ದೇಶದಲ್ಲಿ ನಮ್ಮ ಭಕ್ತರಿದ್ದಾರೆ.
ತೇಜಸ್ವಿನಿ ನವೀನ್ ಬಾಸೂರ್ ಎನ್ನುವಂಥ ನಮ್ಮ ಭಕ್ತರು, ತೇಜಸ್ವಿ ನವೀನ್ ಬಾಸೂರ್ ಎನ್ನುವಂಥ ಹಾರಕೂಡ ಮಠದ ಭಕ್ತರು ಇಲ್ಲಿಂದ 50,000 ಕಿಲೋಮೀಟರ್ ಹಾರಕೂಡದ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನಲ್ಲಿ, ಭಾರತ ದೇಶದಲ್ಲಿ, ಅವರಿರೋದು ಅಮೇರಿಕಾದ. ಇಲ್ಲಿಂದ 50,000 ಕಿಲೋಮೀಟರ್. ಮುತ್ತೆಯವರ ಶಕ್ತಿ ಹೆಂಗದ ಅಂದ್ರೆ ನಾವು ಭಾಳ ಅರ್ಥ ಮಾಡ್ಕೊಂಡು ತಿಳ್ಕೊಂಡಿವಿ. ಚನ್ನಬಸವ ಶಿವಯೋಗಿಗಳ ಶಕ್ತಿ ಹೆಂಗದ ಅಂದ್ರೆ ಅವರ ಆಶೀರ್ವಾದ, ಅವ್ರ ಧ್ಯಾನ ಮಾಡಿದ್ರೆ 5 ಕಿಲೋಮೀಟರ್ದಿಂದ 50,000 ಕಿಲೋಮೀಟರ್ ತನಕ ಅವರ ಆಶೀರ್ವಾದ ಹೋಗ್ತದೆ, 50,000 ಕಿಲೋಮೀಟರ್ ತನಕ. ಅದೇ ಹೆಂಗ್ರಿ ಅಂತ ಕೇಳಿದಾಗ ನಡೆದ ಘಟನೆ ಹೇಳ್ತಾ ಇದ್ದೀರಿ. ಒಂದು ತಿಂಗಳ ಹಿಂದೆ ಅಮೇರಿಕಾದಲ್ಲಿ ಅವರು ಇರುವಂಥ ಊರಲ್ಲಿ ಒಮ್ಮೆ ಸುಂಟರ ಗಾಳಿ ಬಿಡ್ತು, ದೇವಗಾಳಿ. ನಮ್ಮ ಕಡೆ ದೇವಗಾಳಿ ಬಿಟ್ಟರೆ ಒಂದು ಬಡವಿನ ಹೋಗಲ್ಲ ನಮ್ಮ ಕಡೆ, ಸ್ವಲ್ಪ ಇರ್ತದೆ ನಮ್ಮ ಕಡೆ. ಬಡವಿನ ಹಾಗೆ ಇರ್ತವೆ, ಏನಾಗಲ್ಲ ನಮ್ಮ ಕಡೆ. ಆದ್ರೆ ಅಮೇರಿಕಾದಾಗ ಸುಂಟರ ಗಾಳಿ ಬಿಡ್ತಂದ್ರೆ ಪ್ಲೈವುಡ್ ಮನೆಗಳಿರ್ತಾವ, ಮನೆನೇ ಕಿತ್ಕೊಂಡು ಹೋಗ್ತಾವ. ಮನೆನೇ ಕಿತ್ತು ಹೋಗುವಂಥ ಸಂದರ್ಭ ಭಾಳ ಸುಂಟರ ಗಾಳಿ ಬಿಡ್ತು. ಅಲ್ಲಿ ನವೀನ್ ಬಾಸೂರ್ ಅವರಿಗಿಬ್ಬರು ಮಕ್ಕಳರ, ವೇದಾಂತ ಮತ್ತು ಸಿದ್ಧಾಂತ. ಅವರಿಬ್ಬರು ಒಂದು ಅಂಗಡಿದಾಗ ಕೂತಿರ್ತಾರ, ಭಾಳ ಜೋರಾಗಿ ಮಳೆ ಬರ್ತದ, ಎಲ್ಲ ಮನೆಗಳು ಹಾರಿ ಹಾರಿ ಹೋಗ್ತಿದ್ದು ಅವ್ರ ಕಣ್ಣೆದುರಿಗೆ. ಅಂಥ ಸಂದರ್ಭದಲ್ಲಿ ಅಮ್ಮ ನಮ್ಮ ಮನೆ ಹೆಂಗ, ಅದಕ್ಕೆ ಹಾರಕೂಡ ಶ್ರೀ ನಿಲಯ ಅಂತ ಹೆಸರಿಟ್ಟಾರ. ಹಾರಕೂಡ ಶ್ರೀ ನಿಲಯ ಅಂತ ಮನೆ ಹೆಸರು. ಅಮ್ಮ ಎಲ್ಲ ಮನೆ ಕಿತ್ಕೊಂಡು ನಡೆದವ, ಭಾಳ ತ್ರಾಸ ಆಗ್ತಾ ಇದೆ, ಮನೆಗಳು ಬೀಳ್ತಾ ಇದ್ದಾವ, ನಮ್ದು ಹೆಂಗತಿ, ನಮ್ಮ ಮನೆ ಹೆಂಗಂದಾಗ ಆ ನವೀನ್ ಬಾಸೂರ್ ತೇಜಸ್ವಿಯವರು ಹೇಳ್ತಾ ಇದ್ದಾರೆ, ಮಕ್ಕಳೇ ನೀವಿಲ್ಲಿ ಯಾರು MLA MP ಯಾರಿಗೆ ನೆನೆಸರು ಯಾರು ಏನು ಮಾಡಲ್ಲ, ಭಾರತ ದೇಶದಿಂದ ಯಾರು ಉಳ್ಸಲ್ಲ, ಹಾರಕೂಡ ಮುತ್ತೆಯವ್ರು ಧ್ಯಾನ ಮಾಡಿರಿ, ನಿಮ್ಮ ಮನೆ ಅಲ್ಲೇ ಇರ್ತದೆ ಅಂತ ತಿಳ್ಕೊಂಡು ಮಗಳ ತಾಯಿ ಹೇಳ್ತಾಳೆ. ತಾಯಿ 5 ವರ್ಷದ ಚಿಕ್ಕ ಬಾಲಕರು ಹಾರಕೂಡ ಮುತ್ತೆಯವರು ಧ್ಯಾನ ಮಾಡ್ತಾವ. ಹಾರಕೂಡ ಚನ್ನಬಸವ ಶಿವಯೋಗಿ, ಚನ್ನಬಸವ ಶಿವಯೋಗಿ ಅಂತ ಧ್ಯಾನ ಮಾಡಿದಾಗ ಒಂದು ತಾಸು ಬಿಟ್ಟು ಮನೆಗೆ ಹೋದಾಗ ಮನೆಯದೊಂದು ಕಂಬ ಸಹಿತ ಅಲ್ಗಾಡಿಲ್ಲ, ಮನೆ ಹಂಗೆ ಇತ್ತಂತ, ಹಂಗೆ ಇತ್ತು ಅನ್ನುವಂಥ ಮಾತನ್ನು ಅವ್ರು ಹೇಳ್ಯಾರ. ಫೋನಿನಾಗ ಹೇಳ್ಯಾರ. ಈಗ 8ನೇ ತಾರೀಕಿಗೆ, ಅಕ್ಟೋಬರ್ 8ನೇ ತಾರೀಕಿಗೆ ಮನೆ ಶಾಂತಿದ ದಾಸೋಹ ಇಟ್ಟಾರ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನೇ, ನಿನ್ನ ಬಳಿಯೇ ನಾನು ವಾಸಿಸಿರುವೆ. ಹಾರಕೂಡ ಮುತ್ತೆಯವರು ಎಲ್ಲಿದ್ದಾರ, ನೀವು ಎಲ್ಲಿ ಧ್ಯಾನ ಮಾಡ್ತೀರಿ, ಎಲ್ಲಿ ಕಷ್ಟ ಬರ್ತದ, ಎಲ್ಲಿ ಸಂಕಟ ಬರ್ತದ, ಧ್ಯಾನ ಮಾಡಿದಾಗ ನಿಮ್ಮೆಲ್ಲರನ್ನ ರಕ್ಷಣೆ ಮಾಡ್ತಕ್ಕಂಥ ಒಂದು ಮಹಾಶಕ್ತಿ ಇದೆ, ಅದು ಹಾರಕೂಡದ ಚನ್ನಬಸವ ಶಿವಯೋಗಿ ಶಕ್ತಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆದರೆ ಆ ಗುರುವಿನ ಆಶೀರ್ವಾದ ನಮಗಾಗಬೇಕಾದ್ರೆ ಇದಕ್ಕೇನಂತೀರಿ, ಎದೆ ಅಂತೀರಿಲ್ಲ ಹಿಂಗೆ ಒಳಗಿಂದ, ಎದೆ ಭಾಳ ಸ್ವಚ್ಛ ಇರ್ಬೇಕಾಗ್ತದೆ, ಎಲ್ಲರಿಗೆ ಆಶೀರ್ವಾದ ಸಿಗಲ್ಲ. ಒಳಗೊಂದು ಚಂಚಲ ಭಕ್ತಿ ಇಟ್ಕೊಂಡು ಸಾವಿರಾರು ದೇವರಿಗೆ ಹೋಗಿ ಚಂಚಲತೆ ಇರ್ತಿದ್ರೆ ಇವತ್ತು ದೇವರ ಆಶೀರ್ವಾದ, ಗುರುವಿನ ಆಶೀರ್ವಾದ ಆಗೋದಿಲ್ಲ. ದೃಢ ಭಕ್ತಿ ಇರಬೇಕು. ನಮ್ಮಲ್ಲಿ ಯಾರ ಹೃದಯದಲ್ಲಿ ಪ್ರೇಮ ಇರ್ತಾ ಇದೆ ಅವರಿಗೆ ಪರಮಾತ್ಮನ ಆಶೀರ್ವಾದ ಸದಾಕಾಲ ಇರ್ತದೆ.
ಯಾರ ಹೃದಯದಲ್ಲಿ ದ್ವೇಷ ಇರ್ತದ ಅವರಿಗೆ ಕಂಟಕ ಬರ್ತದೆ. ನಮ್ಮ ಹೃದಯದಲ್ಲಿ ದ್ವೇಷ ಇದ್ದಾಗ ಕಂಟಕ ಬರ್ತದ. ನಮ್ಮ ಹೃದಯದಲ್ಲಿ ಪರಿಪಕ್ವತೆ ಇದ್ದಾಗ ಪರಮಾತ್ಮನ ಕೃಪೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ನೀವೆಲ್ಲ ಕೇಳ್ತಾ ಇದ್ದೀರಿ. ಅನುಭಾವಿಗಳ ಒಂದು ಉದಾಹರಣೆ ಹೇಳ್ತಾ ಇದ್ದಾರೆ. ಹಾರಕೂಡ ಮಠದಲ್ಲಿ ದಾಸೋಹ ಮನೆ, ದಾಸೋಹ ರತ್ನ ಅಂತ ಬಿಲ್ಡಿಂಗ್ ಅದ. ದಾಸೋಹ ರತ್ನ ಅಂತ ಬಿಲ್ಡಿಂಗ್. ಆ ಬಿಲ್ಡಿಂಗ್ ಮುಂದೆ ಬಂದಾಗ ಸುಂದರವಾದಂಥ ಎರಡು ತೆಂಗಿನ ಮರ ಬೆಳೆದವ. ನೀವೆಲ್ಲ ನೋಡಿ, ಭಾಳ ಚಂದ ಬೆಳೆದವ ತೆಂಗಿನ ಮರ. ಮಗ್ಗಲದಲ್ಲಿ ಒಂದು ಸಣ್ಣ ಹೂವಿನ ಗಿಡ ಅದ. ತೆಂಗಿನ ಗಿಡ ಎತ್ತರಕ್ಕೆ ಬೆಳೆದದ ಭಾಳ, ಹೂವಿನ ಗಿಡ ಸಣ್ಣದದ, ತೆಂಗಿನ ಗಿಡದ ಅರ್ಧಕ್ಕೆ ಬೆಳೆದದ. ಆದ್ರೆ ಆ ಎರಡು ಗಿಡ ಹೆಂಗವ ನೋಡ್ರಿ, ಒಂದಕ್ಕೊಂದು ನೋಡಿ ಖುಷಿ ಪಡ್ತಾರ. ಎಂದೂ ಕೂಡ ಹೂವಿನ ಗಿಡ ಏನಪ್ಪ ಹಾರಕೂಡ ಮತ್ತು ನನಗೂ ಒಮ್ಮೆ ಹಚ್ಚಾರ, ನಿನಗೂ ಒಮ್ಮೆ ಹಚ್ಚಾರ, ನೀ ಏಟ್ ಎತ್ತರಕ್ಕೆ ಬೆಳೆದಿದೆ ಅಂತ ದ್ವೇಷ ಮಾಡಿಲ್ಲ. ಆ ಎರಡು ಗಿಡಗಳು ಹೆಂಗಿರ್ತವ? ಪ್ರೀತಿಯಿಂದ ಇರ್ತಾವ, ಪ್ರೀತಿಯಿಂದ. ಅದೇ ರೀತಿಯಲ್ಲಿ ನಮಗೆ ಏನಾದರೂ ಪರಮಾತ್ಮ ಸುಖ ಕೊಟ್ಟಾಗ ನಮ್ದೊಂದು ಸಣ್ಣ ಮನೆ ಇರ್ತದ. ಮಗ್ಗಲ ಮನ್ಯಾಗ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ರೆ, ಒಂದು 3 ಅಂತಸ್ತು ಬಿಲ್ಡಿಂಗ್ ಕಟ್ಟಿದ್ರೆ ಅಂದ್ರೆ ಮರುದಿನ ಒಯ್ದು ಎರಡು ಲಿಂಬಿಕಾಯಿ ಹರಡಿತಾರ ಅವ್ರ ಮನೆ ಮುಂದೆ. ತ್ರಾಸ ಆಗ್ತದೆ ಹೊಟ್ಯಾಗ. ಹೊಟ್ಯಾಗ ಕಷ್ಟ ಆದಾಗ, ಸಂಕಟ ಆದಾಗ ಮತ್ಸರ, ಎಲ್ಲಿ ಮತ್ಸರ ಇರ್ತದಲ್ಲ ಅಲ್ಲಿ ದುಃಖ ಇರ್ತದೆ, ಎಲ್ಲಿ ಪ್ರೇಮ ಇರ್ತದ ಅಲ್ಲಿ ಪರಮಾತ್ಮನ ಕೃಪೆ ಇರ್ತಾ ಇದೆ. ಆ ದಿಶೆಯಲ್ಲಿ ಮತ್ತು ಲೆಂಗಟಿ ಗ್ರಾಮದ ಎಲ್ಲ ಸದ್ಭಕ್ತಾದಿಗಳು ಪ್ರೇಮವಂತರ ಹೃದಯದಲ್ಲಿ, ಪ್ರೇಮವಂತರ ಹೃದಯದಂತೆ ಬಾಳುವಂಥ ಜನ ಯಾರಾದ್ರೂ ಇದ್ರೆ ಅದು ಲೆಂಗಟಿ ಗ್ರಾಮದ ಸದ್ಭಕ್ತಾದಿಗಳು ಎನ್ನುವಂಥ ಮಾತನ್ನು ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀರಿ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ವಿಶ್ವಾಸದಿಂದ, ನಂಬಿಕೆಯಿಂದ, ಪ್ರೀತಿಯಿಂದ, ಭಕ್ತಿಯಿಂದ ಹೋದಾಗ ಮಾತ್ರ ನಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ. ನೀವೆಲ್ಲ ಪರಮಾತ್ಮ ಈ ದೇಹವನ್ನು ಕೊಟ್ಟಾನ, ಪರಮಾತ್ಮ ಈ ದೇಹವನ್ನು ಕೊಟ್ಟಾನಂದ್ರೆ ಸದುಪಯೋಗಕ್ಕಾಗಿ ಬಳಸಿಕೊಳ್ಳಬೇಕಿದು. ಹೆಂಗಂದ್ರೆ ಅನುಭಾವಿಗಳು ಒಂದು ಸಣ್ಣ ಉದಾಹರಣೆ ಹೇಳ್ತಾರೆ. ನೀವೆಲ್ಲ ನೋಡ್ತೀರಿ, ರೋಡಿನ ಮ್ಯಾಗ ಮಿನರಲ್ ವಾಟರ್ ಬಾಟ್ಲಿ ಇರ್ತಾವ್ರಿ, ಮಿನರಲ್ ವಾಟರ್ ಬಾಟ್ಲಿ. ಆ ಬಾಟ್ಲಿ ನೀರಿಗೆ ಎಷ್ಟು ರೂಪಾಯಿ ರೀ? 20 ಅಂತ ಹೇಳ್ತಾರೆ ನೋಡಿ. ಮೊದಲು 10 ಇದ್ದವ್ರು, ಈಗ 20 ಮಾಡ್ಯಾರ. 20 ರೂಪಾಯಿ ಬಾಟ್ಲಿ ಇರ್ತದೆ. ಖಾಲಿ ಬಾಟ್ಲಿಗೆ ಎಷ್ಟು ಬೆಲೆ ರೀ? ಒಯ್ದು ತಿಪ್ಪ್ಯಾಗ ಹರಡ್ತೀರಿ. ಖಾಲಿ ಬಾಟ್ಲಿ ಇದ್ರೆ ಹರಡ್ತೀರಿ, ಒಳಗೆ ನೀರಿದ್ದು ಅಂದ್ರೆ 20 ರೂಪಾಯಿ. ಅದೇ ಬಾಟ್ಲಿದಾಗ ಏನಪ್ಪ ಅಂತ ಹಾಲು ಹಾಕ್ರೆ 60 ರೂಪಾಯಿ ಬೆಲೆ ಆಗ್ತದೆ ಅದೇ ಬಾಟ್ಲಿನೇ. ಅದೇ ಬಾಟ್ಲಿದಾಗ ತುಪ್ಪ ಹಾಕ್ರೆ ಅಂದ್ರೆ 500 ರೂಪಾಯಿ ಬೆಲೆ ಬೀಳ್ತದೆ. ಯಾವುದು ಬಾಟ್ಲಿನೇ, ಪ್ಲಾಸ್ಟಿಕ್ ಬಾಟ್ಲಿನೇ. ಅದಕ್ಕೆ ನೀರು ಹಾಕಿದಾಗ 10 ರೂಪಾಯಿ. ಅದೇ ರೀತಿಯಾಗಿ ಇವತ್ತು ತುಪ್ಪ ಹಾಕಿದಾಗ, ಹಾಲು ಹಾಕಿದಾಗ 60 ರೂಪಾಯಿ. ತುಪ್ಪ ಹಾಕಿದ್ರೆ ಅದೇ ಬಾಟ್ಲಿದಾಗ ಅಂದ್ರೆ ಅದಕ್ಕೆ 500 ರೂಪಾಯಿ, 800 ರೂಪಾಯಿ ಬೆಲೆ ಬಾಳ್ತದೆ. ಅದೇ ರೀತಿಯಲ್ಲಿ ಪರಮಾತ್ಮ ಮಾನವ ದೇಹ ಎನ್ನುವಂಥ ಒಂದು ಬಾಟ್ಲಿ, ಸುಂದರವಾದಂಥ ಬಾಟ್ಲಿ ತಯಾರು ಮಾಡ್ಯಾರ. ಈ ಬಾಟ್ಲಿದಾಗ ನಮ್ಮ ಮನಸ್ಸು ಎನ್ನುವಂತಹ ಬಾಟ್ಲಿಯಲ್ಲಿ ಸತ್ಯ, ಸದ್ವರ್ತನೆ ಎನ್ನುವಂಥ ಹಾಲು ತುಪ್ಪ ಹಾಕೊಂಡಂದ್ರೆ ಹಾರಕೂಡದ ಚನ್ನಬಸವ ಶಿವಯೋಗಿ ನಮ್ಮನ್ನು ಎತ್ತುಕೊಂಡು ಹಿಡಿದು ಕಾಪಾಡ್ತಾನೆ ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇರ್ತಾರೆ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಭಕ್ತಿವಂತರಾಗಿದ್ದೀರಿ, ನೀತಿವಂತರಾಗಿದ್ದೀರಿ, ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಇವತ್ತಿನ ತುಲಾಭಾರದ ಸಂಖ್ಯೆ ನೋಡಿದನ, 687, 687, 687, 687 ನಂಬರ್ ಬಂದದ. ಇದರ ಅರ್ಥ ಏನಂದ್ರೆ, ಏನಿದ್ರ ಅರ್ಥ ಅಂದ್ರೆ ಆರು ಅಂದ್ರೆ ಷಟಸ್ಥಲ 6, 687, 687 ಅಂದ್ರೆ 6 ಅಂದ್ರೆ ಷಟಸ್ಥಲ. ಇದು ವೀರಶೈವ ಧರ್ಮದಲ್ಲಿ 6ಕ್ಕೆ ಬಹಳ ಮಹತ್ವದ. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ, ಇದಕ್ಕೆ 6 ಅಂತ ಹೇಳ್ತಾ ಇದ್ದಾರೆ. ಭಕ್ತಸ್ಥಲ ಷಟಸ್ಥಲ ಅಂದ್ರೆ ಬರ್ತದೆ 6. ಅದೇ ರೀತಿಯಾಗಿ 8, 8 ಇದರ ಅರ್ಥ ಏನಂದ್ರೆ ವೀರಶೈವ ಧರ್ಮದಲ್ಲಿ ಅಷ್ಟಾವರಣ ಅಂತ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ. ಮುಂದೇನು ಬಂದದ? 7 ಬಂದದ. 7 ಯಾರ್ದಂದ್ರೆ ಮಹಾತ್ಮ ಬಸವೇಶ್ವರರ ಸಪ್ತಸೂತ್ರಗಳು. ಯಾವ ಸಪ್ತಸೂತ್ರ? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುರಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದುರು ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಎನ್ನುವ ತತ್ವದಂತೆ ಈ 3 ಅಂಕಿಗಳು ನೆನಪಿನಾಗ ಇಟ್ಕೊಂಡು ಹಾರಕೂಡ ಮುತ್ತವ್ರ ಮ್ಯಾಗ ಮಹಾದೇವ್ರ ಮ್ಯಾಗ ಭಕ್ತಿ ಇಟ್ಕೊಂಡು ಸದಾಕಾಲ ಹಿಂಗೆ ಹೋದ್ರಂದ್ರೆ 100 ವರ್ಷಗಳವರೆಗೆ ನೀವೆಲ್ಲ ಬಾಳ್ತೀರಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇಂತಹ
ಉಲ್ಟಾದ್ರೆ 786, ಉಲ್ಟಾದ್ರೆ 786 ಮುಸ್ಲಿಮರು.
ಹಾಂ ಹಾಂ ಉಲ್ಟಾ ಆದರೆ 786 ಅದು ಇಸ್ಲಾಂ ಧರ್ಮದವ್ರು, ಅವ್ರನ್ನ ಹರ ನಂಬರ್ ಇಸ್ಲಾಂ ಧರ್ಮ. ಇಲ್ಲಿ ಲೆಂಗಟಿ ಗ್ರಾಮದ ಒಂದು ಧರ್ಮದಲ್ಲಿ ಇಲ್ಲಿ ಇಸ್ಲಾಂ ಧರ್ಮದವ್ರು, ಅವರ ಪೂಜಾರಿ ಧರ್ಮದವ್ರು, ಅವರ ಲಿಂಗಾಯತರ, ಹರಿಜನ ಸಮಾಜ, ಎಲ್ಲ ಸಮಾಜಗಳು ಕೂಡಿದ್ರೂ ಕೂಡ ನೀವೆಲ್ಲರೂ ಹೆಂಗಿದ್ರಿ ಅಂದ್ರೆ ಈ ಕಾರ್ಯಕ್ರಮ ಸಾಕ್ಷಿ. ಇಲ್ಲಿ ಯಾರ್ದಾದ್ರೂ ಒಬ್ಬ ರಾಜಕೀಯ ಮಂದಿಗಳ ಭಾಷಣ ಇಟ್ರೆ ಒಂದು ಗುಂಪಿನವರೇ ಬರ್ತಾರೆ ಈ ಕಡೆ ಶರಣೆ ಭಾರತ. ಕಾಂಗ್ರೆಸ್ದವ್ರು ಬಂದ್ರೆ ಬರೀ ಕಾಂಗ್ರೆಸ್ಸೇ ಬರ್ತಾರೆ, BJPದವ್ರು ಬಂದ್ರೆ BJPದವ್ರು ಬರ್ತಾರೆ. ಆದ್ರೆ ಇಲ್ಲಿ ಕಾಂಗ್ರೆಸ್, BJP, JDS, ಆ ಪಕ್ಷ ಈ ಪಕ್ಷ ಇಲ್ಲ. ಇವತ್ತಿನ ಕಾರ್ಯಕ್ರಮ ಎಂಥ ಪಕ್ಷದವ್ರು ಮಾಡಿ, ನಿಮ್ದು ಒಂದು ಪಕ್ಷದ ರೀ, ನಿಮ್ದು ಪಕ್ಷದ ಎಂಥ ಪಕ್ಷದವ್ರು ಮಾಡಿರಂದ್ರೆ ಹಾರಕೂಡದ ಚನ್ನಬಸವ ಶಿವಯೋಗಿಯ ಭಕ್ತಿ ಪಕ್ಷದವರೆಲ್ಲ ನೀವೆಲ್ಲ ಕೂಡ್ಕೊಂಡು ಈ ಕಾರ್ಯಕ್ರಮ ಮಾಡಿದ್ರು. ಇಲ್ಲಿ ಯಾವುದೇ ಜಾತಿ, ಮತ, ಪಂಗಡ, ವರ್ಗ, ವರ್ಣ, ಶ್ರೀಮಂತ, ಬಡವ, ಬಲ್ಲಿದ ಎನ್ನುವಂಥ ಭೇದ ಇಲ್ಲ. ಎಷ್ಟೋ ತಾಯಂದ್ರೆ ನೀವೆಲ್ಲ ನೆಲದ ಮ್ಯಾಗ ಕುಂತೀರಿ, ನೆಲದ ಮ್ಯಾಗ ಕುಂತು ನೀವೆಲ್ಲ ಆಶೀರ್ವಚನವನ್ನು ಕೇಳ್ತಾ ಇದ್ದೀರಿ. ನಮ್ಮೆಲ್ಲ ತಾಯಂದ್ರೆ ಬಹಳ ಪ್ರೀತಿಯಿಂದ ಬಂದು ಕುಂತೀರಿ. ಬಹಳ ಕಡೆ ನಾನು ಹೇಳ್ತೀನಿ, ನಿಮ್ದೆಲ್ಲ ಮುಖ ನೋಡಿದಾಗ ಕುಂಭ ಕಲಶ ಹೊತ್ಕೊಂಡು ಎಲ್ಲವರ ಕುಂಭ ಕಲಶ ಮಾಡಿದ್ರು. ಆದರೂ ವಿಶೇಷವಾಗಿ ನೂರಾರು ಸಾವಿರಾರು ಇವತ್ತು ಅನೇಕ ಕುಂಭ ಕಲಶವನ್ನು ಹೊತ್ತಿರ್ತಕ್ಕಂಥ ಭಕ್ತಿಯಿಂದ ಕಾರ್ಯ ಮಾಡಿರುವಂಥ ಹೆಣ್ಮಕ್ಳಂದ್ರೆ ಇವತ್ತು ಲೆಂಗಟಿ ಗ್ರಾಮದ ಹೆಣ್ಮಕ್ಳು ತಾಯಂದಿರು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಿಮ್ಮೆಲ್ಲ ಕಾರ್ಯಗಳನ್ನು ಬದಿಗಿರಿಸಿ ಈ ಉತ್ಸವದಲ್ಲಿ ಕುಂಭ ಕಲಶವನ್ನು ಹೊತ್ತುಕೊಂಡು ತುಂಬಿದ ಕೊಡ ತುಳುಕುವುದಿಲ್ಲ. ಕುಂಭ ಕಲಶದ ಸಂಕೇತ ಏನಂದ್ರೆ ಅರ್ಧ ಕೊಡ ಇದ್ರೆ ಅಳಗಾಡ್ತದೆ ರೀ, ಅರ್ಧ ಕೊಡ ಹೊತ್ಕೊಂಡು ನಿಮ್ಗೆ ಹೋಗೋದಾಗಲ್ಲ, ಹೋಗಿ ಬೀಳ್ಬೇಕಾಗ್ತದೆ. ತುಂಬಿದ ಕೊಡ ತುಳುಕುವುದಿಲ್ಲ. ಹಂಗ ಲೆಂಗಟಿ ಗ್ರಾಮದ ಭಕ್ತಾದಿಗಳ ಭಕ್ತಿ ಹೆಂಗಂದ್ರೆ ತುಂಬಿದ ಕೊಡ ಇದ್ದಂಗೆ, ತುಂಬಿದ ಕೊಡ ಇದ್ದಂಗೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೀರಿ. ಯಾವ ತಾಯಂದಿರು ಕುಂಭ ಕಲಶದಲ್ಲಿ ಭಾಗಿಯಾಗಿದ್ದೀರಿ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ, ಆಶೀರ್ವಚನವನ್ನು ಕೇಳ್ತಾ ಇದ್ದೀರಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ನಿಮಗೆಲ್ಲರಿಗೂ ಕೂಡ ಆ ಪರಮಾತ್ಮರಲ್ಲಿ ನಾನು ಧ್ಯಾನ ಮಾಡ್ತಾ ಇದ್ದೀನಿ. ನಮ್ಮೆಲ್ಲ ತಾಯಂದಿರಿಗೆ ಒಂದು ಆಶೀರ್ವಾದ ಕೊಡು ಮಹಾದೇವ.
ಶಿವಯೋಗಿ ಎಂಥ ಆಶೀರ್ವಾದ ಅಂದ್ರೆ ಮುತ್ತೈದೆಯ ಭಾಗ್ಯ ಕೊಡು ಅಂತ ತಿಳ್ಕೊಂಡು ಆ ಪರಮಾತ್ಮರಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ದಿವಸ ನೀವೆಲ್ಲ ಟಿವಿಯಲ್ಲಿ ನೋಡ್ತಾ ಇದ್ದೀರಿ, ಅನೇಕ ಕಡೆ ಬಹಳ ಕಷ್ಟದ. ಇವತ್ತು ಕೇರಳದಲ್ಲಿ ಭೂ ಕುಸಿತ ಆಗ್ಯದ, ನೂರಾರು ಜನ ನೂರಾರು ಜನ ಇವತ್ತು ಮರಣವನ್ನಪ್ಪ್ಯಾರ, ಹಸುನಿಗ್ಯಾರ, ಸತ್ತು ಹೋಗ್ಯಾರ. ಆದ್ರೆ ನಮ್ಮ ಭಾಗದಲ್ಲಿ ಭೂಮಿ ಕುಸಿತ ಆಗುವುದಿಲ್ಲ. ಈ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಈ ಭಾಗದಲ್ಲಿ ಭೂಮಿ ಕುಸಿತ ಆಗುವುದಿಲ್ಲ. ಯಾಕಂದ್ರೆ ಭೂಮಿನೂ ಬಹಳ ಗಟ್ಟದ, ನಮ್ಮ ಭಕ್ತಾದಿಗಳ ಭಕ್ತಿನೂ ಬಹಳ ಗಟ್ಟದ ಅಂತ ತಿಳ್ಕೊಂಡು ಯಾವುದೇ ನೋವು ನದಿಯ ಭಾಗದಲ್ಲಿ ಆಗುವುದಿಲ್ಲ. ಇವತ್ತಿನ ದಿವಸ ಬಹಳ ನೀವೆಲ್ಲ ಚೈತನ್ಯ ಸ್ವರೂಪರಾಗಿ ಎಲ್ಲ ರೈತ ಬಾಂಧವರು ಬಹಳ ಖುಷಿಯಿಂದಿದ್ದೀರಿ. ಹೊಲಕ್ಕೆ ನೋಡಿ ಹೋದಾಗ, ಹೊಲಕ್ಕೆ ಹೋದಾಗ ಎಲ್ಲರ ಹೊಲದಾಗ ಯಾಕಂದ್ರೆ ನೀವು ಅರ್ಧ ರೊಟ್ಟಿ ಉಂಡು ಹೋದ್ರೆ ನಿಮ್ಮ ಹೊಟ್ಟೆ ತುಂಬ್ತಿದ್ರಿ, ಅಷ್ಟೊಂದು ಬೆಳೆ ಚಂದವ. ಅದಕ್ಕೆ ನಾ ಪರಮಾತ್ಮರಲ್ಲಿ ಮಹಾದೇವನಲ್ಲಿ ಬೇಡ್ಕೊಳ್ತಾ ಇದ್ದೀನಿ, ಪರಮಾತ್ಮ ಶಿವಯೋಗಿ ಚನ್ನಬಸವ, ಈ ವರ್ಷ ಹೆಂಗೆ ಬೆಳೆ ಕೊಟ್ಟಿದ್ದಿ, ಇದು ಕೇವಲ ಒಂದೇ ವರ್ಷ ಅಲ್ಲ, ಒಂದು 10 ವರ್ಷ ಆದ್ರೆ ಇಂಥ ಬೆಳೆ ಆಗಲಿ ಅಂತ ತಿಳ್ಕೊಂಡು ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ರೈತ ಬಾಂಧವರು ನೀವೆಲ್ಲ ಖುಷಿ ಇದ್ದರೆ ನಾವೆಲ್ಲ ಖುಷಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಹಾರಕೂಡ ಮಠದ ಮೇಲೆ ಅಪಾರವಾಗಿರುವಂಥ ಶ್ರದ್ಧೆ ಭಕ್ತಿಯನ್ನು ಇಟ್ಟಿದ್ದೀರಿ, ಎಲ್ಲ ಮಹಾತ್ಮರ ಮೇಲೆ ಭಕ್ತಿಯನ್ನು ಇಟ್ಟಿದ್ದೀರಿ. ಇಂಥ ಪವಿತ್ರ ಗ್ರಾಮದಲ್ಲಿ ಪೂಜ್ಯ ಪ್ರಭುಲಿಂಗ ಮಹಾಸ್ವಾಮೀಜಿಯವರು ತಮ್ಮೆಲ್ಲ ಕಾರ್ಯಗಳ ಪೂರ್ವಾಶ್ರಮವನ್ನು ಬಿಟ್ಕೊಂಡು ನಿಮ್ಮ ಗ್ರಾಮಕ್ಕೆ ಬಂದು ಒಳ್ಳೆಯ ನೀತಿ ಬೋಧನೆಯನ್ನು ಪೂಜ್ಯರು ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಹಾರಕೂಡ ಶಿವಯೋಗಿ ಸದಾಕಾಲ ಆಶೀರ್ವಾದ ನೀಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮದಲ್ಲಿ ತನು ಮನ ಧನದಿಂದ ಯಾರು ಸೇವೆಯನ್ನು ಮಾಡಿದ್ದೀರಿ, ಯಾರು 100 ರೂಪಾಯಿ ಕೊಟ್ಟಿರ್ಬೋದು, 1000 ರೂಪಾಯಿ ಕೊಟ್ಟಿರ್ಬೋದು, ಇದು ಕೇವಲ ಸಾಂಕೇತಿಕವಾಗಿರ್ತಕ್ಕಂಥ ಇದು ಹಣದ ತುಲಾಭಾರ ಅಂತ ಅನಿಸ್ಬೋದು. ಇದು ಕೇವಲ ಹಣದ ರೊಕ್ಕದ ತುಲಾಭಾರ ಅಲ್ಲ, ಲೆಂಗಟಿ ಗ್ರಾಮದವರ ಭಕ್ತಿಯ ತುಲಾಭಾರ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಪರಮಾತ್ಮ ಸದಾಕಾಲ ನಿಮಗೆ ಆಶೀರ್ವಾದ ಕೊಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮೆಲ್ಲ ಸಂಗೀತ ಬಳಗದವರು ಜ್ಞಾನೇಶ್ ಅವರು, ಶಿವಕುಮಾರ್ ಅವರು, ಏನ್ರಿ ಕಲ್ಯಾಣ್ ಕುಮಾರ್ ಅವರು, ನಮ್ಮ ತಂಗಿಯವರೆಲ್ಲರೂ ಭಾಳ ವಚನಶ್ರೀ ಅವರು ಭಾಳ ಚೆಂದಾಗಿ ಬೀದರ್ದವ್ರು ಭಾಳ ಚಂದ ವಚನ ಸಂಗೀತವನ್ನು ಹಾಡಿದ್ರು, ಅವರಿಗೂ ಕೂಡ ಆಶೀರ್ವಾದ ಇರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಶುಭವನ್ನು ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಓಂ ಅಜ್ಞಾನಂ
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.